ಮೊದಲನೇದಾಗಿ chitraloka ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರ. ನಾನು ಹುಟ್ಟಿದ್ದು ಮೆಡ್ರಾಸ್. ಮೆಡ್ರಾ ಇವಾಗ ಅದು ಚೆನ್ನೈ ಆಗಿದೆ. ಮೆಡ್ರಾಸ್ನಲ್ಲಿ ಹುಟ್ಟಿದ್ದು. ನಮ್ಮ ತಂದೆಯವರು ಬಂದು ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿ ಗೃಹಿಣಿ. ಚಿಕ್ಕ ಸಂಸಾರ, ಆವಾಗಲೇ ಚಿಕ್ಕ ಸಂಸಾರ ನಮ್ಮದು. ನಮ್ಮ ತಂದೆ ತಾಯಿ, ನನ್ನ ಅಣ್ಣ ಮತ್ತು ನಾನು. ಹೀಗೆ ಅಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಎಷ್ಟು ವರ್ಷ ಅಂತ ನನಗೆ ನೆನಪಿಲ್ಲ, ನಾನು ಹುಟ್ಟಿದಾವಾಗ ಸ್ವಲ್ಪ ಏನೋ ಒಂದು ಒಂದು ಎರಡು ವರ್ಷ ಅನಿಸುತ್ತೆ ನನಗೆ. ಎರಡು ವರ್ಷ ಆದಮೇಲೆ ನಮ್ಮ ತಂದೆಯವ್ರಿಗೆ ಆಗ್ರಾ ಪೋಸ್ಟಿಂಗ್ ಆಯಿತು. ಆಗ್ರಾ ಯಾಕೆಂದರೆ ನಮ್ಮ ತಂದೆ ಏರ್ಫೋರ್ಸ್ನಲ್ಲಿ ಇದ್ದಿದ್ದರಿಂದ ಹೀಗೆ ಪೋಸ್ಟಿಂಗ್ ಆಗ್ತಾ ಇರುತ್ತೆ. ನಾವು ಮ ಬೇಸಿಕಲಿ ನಮ್ಮ ಮಾತೃಭಾಷೆ ಬಂದು ಮಲಯಾಳ. ಆದರೆ ನನಗೆ ಕನ್ನಡದ ಸಂಬಂಧ ಇದೆ. ಯಾಕೆಂದರೆ ನಮ್ಮ ಅಜ್ಜ ಬಂದು ಮಂಗಳೂರಿನವರು, ನಮ್ಮ ತಂದೆಯವ್ರ ತಂದೆ ಬಂದು ಮಂಗಳೂರಿನವರು, ಮ ನಮ್ಮ ತಾಯಿ ಮಲಯಾಳಿ ಮಲಯಾಳಿ. ನಮ್ಮ ತಂದೆ ಕೂಡ, ಯಾಕೆಂದರೆ ನಮ್ಮ ತನ್ನ ನಮ್ಮ ಅಜ್ಜ ಅವ್ರಿಗೆ ಅವರು ಮ್ಯಾಂಗ್ಳೂರ್ನಲ್ಲಿದ್ದರು. ಅವ್ರು ಯಾವುದೋ ವ್ಯಾಪಾರಕ್ಕೋಸ್ಕರ ಕೇರಳ ಹೋಗ್ತಾ ಇದ್ರಂತೆ. ಕೇರಳ ಹೋಗುವಾಗ ಅವಾಗ ಆಗಲೇ ಮದುವೆ ಆಗಿತ್ತು. ಆದರೆ ಇಲ್ಲಿ ನಮ್ಮ ಕೇರಳದಲ್ಲಿ ಒಬ್ಬ ಸುನ್ ಒಂದು ತುಂಬ ಸುಂದರವಾದ ಹೆಂಗಸರನ್ನ ನೋಡಿದ್ರಂತೆ. ಅವ್ರ ಮೇಲೆ ಇಷ್ಟ ಆಗಿ ಅವ್ರು ನಮ್ಮ ಮದುವೆ ಆದ್ರಂತೆ. ಅದು ಅದು ಅಲ್ಲಿಂದ ನಮ್ಮ ತಂದೆ ಹುಟ್ಟಿದ್ದು. ಇದು ನಮ್ಮ ತಂದೆನೇ ಹೇಳಿದ್ದು ನನಗೆ. ಸೊ ಮತ್ತೆ ಅವರು ಹೋಗಿದ್ರಂತೆ ವಾಪಸ್, ಅವರು ಮಂಗಳೂರಿಗೆ ಹೋದರು ನಮ್ಮ ಅಜ್ಜ. ಆದರೆ ನಮ್ಮ ತಂದೆ ಹುಟ್ಟಿದ್ರಲ್ಲ, ಅವ್ರ ತಾಯಿ ಬಂದು ಮಲಯಾಳಿ. ಸೊ ತಾಯಿ ಭಾಷೆನೇ ಬರೋದಲ್ವಾ. ಇವರು ಅಪರೂಪಕ್ಕೆ ಬಂದು ಹೋಗೋರು ನಮ್ಮ ಅಜ್ಜ ನಮ್ಮ ಅಜ್ಜಿನ ನೋಡೋಕ್ಕೆ. ಹಾಂ, ಆ ಕಾಲದಲ್ಲೇ ನೋಡಿ ಹಿಂಗಾಯಿತು. ಸೊ ಆದರೆ ನನಗೆ ಸಂಬಂಧ ಇದೆ, ಮಂಗಳೂರದ್ದು ಸಂಬಂಧ ಇದೆ. ಸೊ ಹಾಗೆ ಆದರೆ ನಮ್ಮ ತಂದೆಯವ್ರಿಗೆ ಕನ್ನಡ ಗೊತ್ತಿರಲಿಲ್ಲ, ಅವರು ತಾಯಿ ಮ ಮಲಯಾಳಿ. ಸೊ ಮ ಹಾಗೆ ಆ ಮಾತೃಭಾಷೆ ತಾನೇ ಬರೋದು ಮಕ್ಕಳಿಗೆ. ಸೊ ಹಾಗೆ ಆಗ್ರಾಯಿಂದ ನಮ್ಮ ಆಮೇಲೆ ಮದುವೆಯಾಗಿ ನಾನು ಹುಟ್ಟಿದ ಮೇಲೆ ಅವರು ಆಗ್ರಾ ಹೋದರು, ಆಗ್ರಾಯಿಂದ ಡೆಲ್ಲಿ ಹೋದರು. ಡೆಲ್ಲಿಯಿಂದ ತುಂಬ ಎಲ್ಲೆಲ್ಲಿ ಪೋಸ್ಟಿಂಗ್ ಆಗ್ತಾ ಇತ್ತು ನಮ್ಮ ತಂದೆಗೆ, ನಾನು ಅಲ್ಲೇ ಹೋಗ್ತಾ ಇದ್ದೆ. ನಿಜ ಹೇಳಬೇಕು ಅಂದರೆ ತುಂಬ ಒಳ್ಳೆ ತುಂಬ ಒಳ್ಳೆ ನನ್ನ ಬಾ ಬಾಲ್ಯ, ತುಂಬ ಒಳ್ಳೆ ಬಾಲ್ಯ.
ಬಾಲ್ಯ.
ಇದಕ್ಕಿಂತ ನಾನು ಹೆಚ್ಚು ಕೇಳೋಕ್ಕೆ ಆಗೋದಿಲ್ಲ ವೀರೇಶ್. ಅಷ್ಟು ನನ್ನ ನಮ್ಮ ತಂದೆಯವರು ನನ್ನನ್ನು ಒಂದು ರಾಣಿ ಥರ ನೋಡ್ತಾಯಿದ್ರು. ನನ್ನೊಬ್ಬಳೇ ಮಗಳು.
ನಾನೊಬ್ಬಳೇ ಮಗಳು, ನನಗೆ ಏನು ಬೇಕು ಎಲ್ಲದಕ್ಕೂ ಪ್ರೋತ್ಸಾಹ ಮಾಡೋರು ನಮ್ಮ ತಂದೆ. ಹಾಂ, ನಾನು ಚಿಕ್ಕ ವಯಸ್ಸಿನಲ್ಲೇ ನಾನು ನನಗೆ ಒಂಥರ ಏನಾದರೂ ಹಾಡುಗಳು ಬರ್ತಾ ಇತ್ತಲ್ಲ, ಹಾಂ ಬರೋವಾಗ ಒಂಥರ ಕೈ ಹಿಂಗೆ ಹಿಂಗೆ ಹೀಗೆಲ್ಲ ಮಾಡ್ತಾ ಇದ್ದೆ.
ಸ್ಕೂಲು, ಕಾಲೇಜ್?
ಅದು ನೋಡಿ ನನಗೆ ಡೆಲ್ಲಿನಲ್ಲಿ ಚಿಲ್ಡ್ರನ್ಸ್ ಲಿಟಲ್ ಥಿಯೇಟ್ರ್ ಅಂತ ಇದೆ, ಅಲ್ಲಿ ನನಗೆ ಸೇರಿಸಿದ್ರು. ನಾನು ಓದಿದ್ದೆಲ್ಲ ಒಳ್ಳೆ ಒಳ್ಳೆ ಸ್ಕೂಲು, ಬಾ ಡೆಲ್ಲಿನಲ್ಲಿ ಬಾಲಭಾರತಿ ಸ್ಕೂಲ್ ಅಂತ ಹೋಗ್ತಾ ಇದ್ದೆ. ಅದು ಈಗ ನೋಡಿದರೆ ಅಲ್ಲಿ ಬರೀ ಮಿನಿಸ್ಟರ್ಸ್ ಮಕ್ಕಳಂತೆ ಅಲ್ಲಿ ಸಿಕ್ಕೋದು, ಅಷ್ಟು ದೊಡ್ಡ ಸ್ಕೂಲಲ್ಲಿ. ಆ ಕಾಲದಲ್ಲೇ ಹಾರ್ಸ್ ರೈಡಿಂಗ್ ಇತ್ತು. ನೀವು ನಂಬ್ತಿರೋ ಬಿಡ್ತಿರೋ, ಆ ಕಾಲದಲ್ಲಿ ನಾನು ಓದೋವಾಗ ಹಾರ್ಸ್ ರೈಡಿಂಗು, ಸ್ವಿಮ್ಮಿಂಗು. ನನ್ನ ಪ್ರಿನ್ಸಿಪಲ್ ಬಂದು ಮಿಸ್ಸಸ್ ಬಕ್ಷಿ ಆಗಿದ್ದರು. ಆಮೇಲೆ ನನಗೆ ನೆನಪು ಏನು ಗೊತ್ತಾ, ಆ ಸ್ಕೂಲ್ದು ಡೆಲ್ಲಿ ಡೆಲ್ಲಿನಲ್ಲಿ ಚಿಕ್ಕ ವಯಸ್ಸು, ಎರಡನೇ ಕ್ಲಾಸು ಏನೋ ಇರ್ಬೋದು ನಾನು ಅಲ್ಲಿ ಡೆಲ್ಲಿನಲ್ಲಿರುವಾಗ. ಹೀಗೆ ನಾನು ಬರೀತಾ, ನನಗೆ ಇನ್ನೂ ನನ್ನ ಕಣ್ಣು ಮುಂದೆ ಎಷ್ಟೋ ವರ್ಷಗಳಾಯಿತು. ನಾನು ಬರೀತಾ ಇರುವಾಗ ಹಿಂದೆಯಿಂದ ಟೀಚರ್ ಬಂದರು, such a beautiful hand writing ಅಂದರು ಅವರು. ಎಷ್ಟು ಚೆನ್ನ hand writing is very beautiful ಅಂದರು. ಅದು ನನಗೆ ನೆನಪಿದೆ ಇನ್ನೂ ಅವ್ರು ಹೇಳಿದ್ದು. ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು. ನನಗೆ ಆವಾಗಲೇ ಆಲ್ರೌಂಡರ್, ಬಾಲಭಾರತಿನಲ್ಲಿರುವಾಗಲೇ ಬೆಸ್ಟ್ ಆಲ್ರೌಂಡರ್ ಅಂತ ಬರ್ತಾಯಿತ್ತು. ನಾನು ತುಂಬ ಒಳ್ಳೆ ಒಬೀಡಿಯಂಟ್ ಹುಡುಗಿಯಾಗಿದ್ದೆ. ಮತ್ತು ಹಾಡಿದ ಹಾಡಿನಲ್ಲೇ ನನಗೆ ಕರೀತಾ ಇದ್ದರು. ಆಮೇಲೆ ಡ್ಯಾನ್ಸ್ ಆಗಲಿ, ಸ್ಟಡೀಸ್ನಲ್ಲೂ ಚೆನ್ನಾಗಿದ್ದೆ ನಾನು, ಓದೋದ್ರಲ್ಲೂ ಚೆನ್ನಾಗಿದೆ, ಸ್ಪೋರ್ಟ್ಸ್ನಲ್ಲೂ ಚೆನ್ನಾಗಿದೆ. ಯಾಕೆಂದರೆ ನನಗೆ ಇನ್ನೂ ನೆನಪಿ, ಡೆಲ್ಲಿನಲ್ಲಿರುವಾಗ ನಾನು ನೀವು ಬಾಲ್ಯದಿಂದ ಹೇಳಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಹಾ ಅವಾಗಿಂದ ಹೇಳ್ತಾ ಇದ್ದೀನಿ.
ದಯವಿಟ್ಟು ಹೇಳಿ.
ಸೊ ಅಲ್ಲಿ ಒಂದು ನಮ್ಮ ತಂದೆ ತಾಯಿ ಬರೋರು ಸ್ಪೋರ್ಟ್ಸ್ ಡೇಗೆ ನೋಡೋಕ್ಕೆ. ಇನ್ನೂ ನೆನಪಿದೆ ನನಗೆ. ಏನು ಸ್ಪೋರ್ಟ್ಸ್ ಏನಿತ್ತು ಅಂದರೆ, ನಾನು ಹಿಂದೆ ಒಂದು ಹುಡುಗಿನ ಎತ್ಕೋಬೇಕು. ತುಂಬ, ನಾನು ಮಾತ್ರ ಅಲ್ಲ, ತುಂಬ ಜನ ಹಾಗೆ ಎತ್ಕೊಂಡು ಸ್ಯಾಕ್ ರೇಸ್ ಅಂತಾರೆ ಅದಕ್ಕೆ, ಗೋಣಿ ಚೀಲ ರೇಸ್ ಅಂತ ಇಟ್ಕೊಂಡು ಓಡಬೇಕು. ಯಾರು ಫಸ್ಟ್ ಬರ್ತಾರೆ ಅವ್ರ ಪ್ರೈಸು.
ಇವಾಗ ಕೇಳಿದ್ರೆ ಯಾರಿಗೂ ಗೊತ್ತೇ ಇರಲ್ಲ ಇದು.
ನಾನು ಅಲ್ಲಿ ಹೌದು, ಅದು ಸ ಗೋಣಿ ಚೀಲ ರೇಸು, ಸ್ಯಾಕ್ ರೇಸ್ ಅಂತ ಅವಾಗ ಹೇಳೋದು. ನಾನು ಹಿಡ್ಕೊಂಡು ನಾನು ಹಿಡ್ಕೊಂಡಿರೋದು ದಪ್ಪ ಹುಡುಗಿ. ನಾನು ಅಷ್ಟೊಂದು ದಪ್ಪ, ನಾನು ಮೀಡಿಯಮ್ ಆಗಿದ್ದೆ, ಸಣ್ಣಗಿದ್ದೆ. ಅವಳು ದಪ್ಪ ಹುಡುಗಿನ ಹಿಡ್ಕೊಂಡು ಓಡ್ತಾ ಇದ್ದೆ, ಹಿಂಗೆ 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 ಓಡ್ತಾ ಇದ್ದೆ ಓಡ್ತಾ ಇದ್ದೆ. ಏನು ಗೊತ್ತಾ, ಇನ್ನೊಬ್ಬರು ನನ್ನ ಹತ್ರನೇ ಬಂದು ಕನ್ಫ್ಯೂಷನ್ ಆಯಿತು. ಲಾಸ್ಟ್ನಲ್ಲಿ ಬರೋ ಇವರು ಫಸ್ಟಾ ನಾನು ಫಸ್ಟಾ, ಆ ಆ ಪೇರ್ ಫಸ್ಟಾ, ಇಬ್ಬರಿಬ್ರಲ್ವಾ, ಆ ಪೇರ್ ಫಸ್ಟಾ ನಾನು ಫಸ್ಟಾ ಅಂತ ಮತ್ತೆ ಓಡಿಸಿದ್ರು. ನಮ್ಮ ತಾಯಿಗೆ ತುಂಬ ಯಪ್ಪ ಈ ಹುಡುಗಿನ ಎತ್ಕೊಂಡು, ಆದ್ಮೇಲೆ ಗುಂಡು ಹುಡುಗಿ ಇದ್ಲು, ಮತ್ತೆ ಓಡಬೇಕಲ್ಲ ಅಂತ ಹೇಳಿ ನಮ್ಮ ತಾಯಿಗೆ ಒಂಥರ ಬೇಜಾರಾಯಿತು. ಮತ್ತೆ ಓಡಿದೆ, ಮತ್ತೆ ನಾನೇ ಫಸ್ಟ್ ಬಂದಿದ್ದು.
ಹೌದು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಏನೇನು ಬೇಕು ಅದೆಲ್ಲ ನಮ್ಮ, ಅಂದರೆ ನಾ ತುಂಬ ದೊಡ್ಡ ಸೌಕರ್ಯ ಏನು ಇರಲಿಲ್ಲ, ನಾವು ಮೀಡಿಯಮ್ ಆಗಿದ್ವಿ. ಅದರಲ್ಲೂ ನನಗೇನು ಬೇಕು, ನನಗೆ ಫಸ್ಟ್ ಪ್ರಿಫರೆನ್ಸ್ ನನಗೆ ಕೊಡೋದು, ನಮ್ಮ ಅಣ್ಣನಿಗೆ ಇಲ್ಲ. ಆ ಕಾಲದಲ್ಲೇ ಗಂಡು ಮಕ್ಕಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ, ಹೆಣ್ಮಕ್ಳಿಗೆ ಕಮ್ಮಿ ಅಂತ ಹೇಳ್ತಾರಲ್ಲ, ಇಲ್ಲ, ನನಗೇನೆ ಅವರು ಜಾಸ್ತಿ ಪ್ರಿಫರೆನ್ಸ್ ಕೊಡೋದು. ನಮ್ಮ ತಾಯಿ ಆಗಲಿ ನಮ್ಮ ತಂದೆ ಆಗಲಿ ಡ್ಯಾನ್ಸ್ ಏನು ಬೇಕು ನನಗೆ ಮ ಇದು ಮಾಡ್ತಾಯಿದ್ರು. ಆಮೇಲೆ ಸ್ಕೂಲಿಂಗೆಲ್ಲ ಆಯಿತು. ಬ್ಯಾಂಗ್ಳೂರ್ನಲ್ಲಿ ಬಂದು ನಾನು ಎಲ್ಲ ಕಡೆ ಓದಿದ್ದೀನಿ. ಸೆಂಟ್ರಲ್ ಸ್ಕೂಲ್, ಇವಾಗ ಅದು ಕೇಂದ್ರೀಯ ವಿದ್ಯಾಲಯ, ಎಲ್ಲ ಕಡೆನೂ ಇದೆ ಕೇಂದ್ರೀಯ ವಿದ್ಯಾಲಯ.
ಎಲ್ಲಿ? ಬ್ಯಾಂಗ್ಳೂರಲ್ಲಿ? ಅಲ್ಲ ಅಲ್ಲ, ನೀವು ಓದಿದ್ದಕ್ಕೆ ಎಲ್ಲಿ?
ಹಾಂ, ನಾ ಎಲ್ಲ ಕಡೆ ಹೋಗಿದ್ದೀನಿ ವೀರೇಶ್, ನಾನು ಎಲ್ಲ ಕಡೆ ಹೋಗಿ ಕೊನೆಯಲ್ಲಿ ಹೈಸ್ಕೂಲ್ ಬರೋವಾಗ ಬ್ಯಾಂಗ್ಳೂರ್ ಬಂದೆ. ಜಲ್ ಜಾಲಹಳ್ಳಿ ಇದೆಯಲ್ಲ ಇಲ್ಲಿ, ಅಲ್ಲೇ ಓದಿದ್ದು ನಾನು. ಆ ಹೈಸ್ಕೂಲೆಲ್ಲ ಅಲ್ಲೇ ಓದಿದ್ದು. ನಮಗೆ ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಿ ಬುಕ್ಸ್ ಇಲ್ಲಿ ಮಧ್ಯದಲ್ಲಿ ನಮ್ಮ ತಂದೆಗೆ ಪೋಸ್ಟಿಂಗ್ ಆದರೆ ಅದೇ ಬುಕ್ಸ್ ತಗೊಂಡು ಇಲ್ಲಿ ಬರೋದು, ಅಲ್ಲಿಂದ ಅದೇ ಬುಕ್ಸು. ನನ್ನ ಹಿಂದಿ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಓದಿದ್ದೆಲ್ಲ ಜಾಸ್ತಿ ಬಾಂಬೆ, ಡೆಲ್ಲಿ ಎಲ್ಲ ಅಲ್ವಾ, ಹಿಂದಿ ತುಂಬ ಚ ಇಲ್ಲಿ ಬಂದರೆ ಹಿಂದಿನಲ್ಲಿ ತುಂಬ, ಯಾಕೆಂದರೆ ಇಲ್ಲಿ ಹಿಂದಿ ಇತ್ತು, ಆದರೆ ಆ ಲ್ಯಾಂಗ್ವೇಜ್ ಇದೆಯಲ್ಲ ಆ ಓದೋದ್ರಲ್ಲಿ ಅದು ಸ್ವಲ್ಪ ಕಮ್ಮಿ ಇತ್ತು ಈ ಮಕ್ಕಳಿಗೆ. ನನಗೆ ತುಂಬ ಚೆನ್ನಾಗಿ ಬರ್ತಿತ್ತು. ಯಾರ್ಯಾರು ನಾರ್ತಿಂದ ಬಂದಿದ್ದಾರೆ, ನನಗೆ ಮಾತ್ರ ಅಲ್ಲ, ಯಾರ್ಯಾರು ನಾರ್ತಿಂದ ಬರ್ತಾರೋ ಅವ್ರದ್ದು ಒಂಥರ ಸ್ಟ್ಯಾಂಡರ್ಡ್ ಜಾಸ್ತಿ ಇತ್ತು. ಸೊ ಓದೋದ್ರಲ್ಲೆಲ್ಲ ಚೆನ್ನಾಗಿದ್ದೆ. ನನಗೆ ಒಂದೇ ಒಂದು ಕೊರತೆ ಈಗಲೂ, ಮೊನ್ನೆ ಕೂಡ ಯಾರಿಗೂ ನಾನು ಹೇಳ್ತಾ ಇದ್ದೆ, ಒಂದೇ ಒಂದು ಕೊರತೆ ಏನು ಸ್ಕೂಲ್ನಲ್ಲಿ ಅಂದರೆ ಕನ್ನಡ ಇರಲಿಲ್ಲ. ಕನ್ನಡ ಇರಲಿಲ್ಲ ಆವಾಗ. ಕನ್ನಡ ಏನು ಅಂತ ನನಗೆ ಗೊತ್ತಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ ನಾನು. ಯಾಕೆಂದರೆ ನಮಗೆ ಕ್ಯಾಂಪ್ನಲ್ಲಿ ನಾವು ಇಲ್ಲಿ ಇರುವಾಗ ಎಲ್ಲ ಒಳಗಡೆನೆ, ಹಾಸ್ಪಿಟಲ್ ಒಳಗಡೆ, ನಮ್ಮ ಅದೆಲ್ಲ ಒಳಗೆ ಎಲ್ಲ ಇದ್ದರು. ನಮ್ಮ ಏರ್ಫೋರ್ಸ್ನಲ್ಲಿ ಹಿಂದಿಯವರು, ಇಂಗ್ಲೀಷ್, ತಮಿಳ್ನವರು, ಕನ್ನಡದವರು ಇದ್ದರು. ಆದರೆ ನಾವೆಲ್ಲ ಮಾತಾಡೋದು ಹಿಂದಿ. ನೀವು ಎಲ್ಲೇ ಹೋಗಿ ಡಿಫೆನ್ಸ್ ಮಕ್ಕಳು ಸೆಂಟ್ರಲ್ ಸ್ಕೂಲ್ನೆಲ್ಲ ಹಿಂದಿ ಮಾತಾಡ್ತಾರೆ ಜಾಸ್ತಿ. ಯಾಕೆಂದರೆ ಅಲ್ಲಿ ಇಂಗ್ಲೀಷ್ ಹಿಂದಿ, ಹಿಂದಿಗೆ ತುಂಬ ಪ್ರಾಧಾನ್ಯ ಕೊಡೋದವರು. ಕನ್ನಡ ಈವಾಗ ಕನ್ನಡ ಇದೆ ಅಂತ ಕೇಳಿದ್ದೀನಿ ನಾನು. ಸ್ಕೂಲ್ನಲ್ಲಿ ಎಲ್ಲ ಒಂದು ಸಬ್ಜೆಕ್ಟ್ ಕನ್ನಡ ಇಟ್ಟಿದ್ದಾರೆ, ಆವಾಗ ಇರಲಿಲ್ಲ. ಅದು ನನಗೆ ಇನ್ನೂ ಕೊರತೆ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಿಂದ ಓದು ಓದಿದರೆ ಅದರದ್ದು ನಮಗೆ ನಾವು ನೀರು ಥರ ಮಾತಾಡ್ಬೋದು ಕನ್ನಡ
ಕರೆಕ್ಟ್.
ಅಲ್ವಾ. ನಾನು ಅದಕ್ಕೆ ಕನ್ನಡ ಇರಲಿಲ್ಲ ನಮಗೆ. ಆಮೇಲೆ ಕನ್ನಡ, ನಾನು ಕನ್ನಡ ಬಗ್ಗೆ ಯೋಚನೆನೂ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ನಾವು ಜಾಸ್ತಿ ಕ್ಯಾಂಪ್ನಲ್ಲಿ ಬರ್ತಾ ಇದ್ದಿದ್ದು ಹಿಂದಿ ಪಿಕ್ಚರ್ಸು, ತಮಿಳ್ ಪಿಕ್ಚರ್. ಹಾಂ ಸತ್ಯ, ತಮಿಳ್ ಪಿಕ್ಚರ್ಸ್ ಬರ್ತಾಯಿತ್ತು, ಮಲಯಾಳಂ ಪಿಕ್ಚರ್ಸ್ ಬರ್ ಕನ್ನಡನೂ ಬಂದಿರಬಹುದು, ಆದರೆ ನಾವು ನೋಡಿಲ್ಲ. ಸೀರೆ ಸತ್ಯ ಹೇಳ್ತಾ ಇದ್ದೀನಿ, ನಾವು ನೋಡಿಲ್ಲ. ಯಾಕೆಂದರೆ ನಮಗೆ ಆ ಭಾಷೆ ಗೊತ್ತಿರಬೇಕಲ್ಲ. ಕನ್ನಡದವರು ಇದ್ದರು ಕ್ಯಾಂಪ್ನಲ್ಲಿ, ಎಲ್ಲ ಜ ತುಂಬ ಅಲ್ಲ, ತುಂಬ ಜಾಸ್ತಿ ಮಲಯಾಳೀಸ್ ಇದ್ದರು ಅಲ್ಲಿ ಕ್ಯಾಂಪ್ನಲ್ಲಿ. ಸೊ ಹಾಗೆ ಮತ್ತೆ ಏನಾಯಿತು, ಮತ್ತು ಟೆಂತ್ ಆದಮೇಲೆ ಟೆಂತ್ ಟೆಂತ್ನಲ್ಲಿ ನನಗೆ ಈ ಥರ ಡ್ಯಾನ್ಸ್ ಅಷ್ಟರಲ್ಲಿ ನಾನು ಭರತನಾಟ್ಯಂ ಕಲಿಯೋಕ್ಕೆ ಶುರು ಮಾಡಿದೆ. ಬ್ಯಾಂಗ್ಳೂರು ಬಂದ ತಕ್ಷಣ ಭರತನಾಟ್ಯಂ ಕಲಿಯೋಕ್ಕೆ ಶುರು ಮಾಡಿದೆ. ಕ್ಲಾಸಸ್ ಚಲಪತಿ ರಾವ್ ಅಂತ ನಮ್ಮ ಮಾಸ್ಟ್ರು, ಕಲ್ ಕಲಿತು ಅರಂಗೇಟ್ರಮು ಆಗಿದೆ ನಂದು. ಭರತನಾಟ್ಯಂನಲ್ಲಿ ಅರಂಗೇಟ್ರಮ್ ಆಯಿತು. ಈ ಪ್ರೇಯರ್ಸ್ಗೆ, ಪ್ರಾರ್ಥನೆಗೆಲ್ಲ ನನ್ನನ್ನೇ, ನನಗೂ ಇನ್ನೊಂದು ಎರಡು ಹುಡುಗಿಯರು, ನಾವು ಪ್ರಾರ್ಥನೆ ಮಾಡೋದು, ಡ್ಯಾನ್ಸ್ ಬಂದರೆ ನಾವೇ ಮಾಡೋದು. ಅಲ್ಲಿ ಹೆಂಗೆ ವಾತಾವರಣ ಇತ್ತು ಅಂದರೆ ಬೆಂಗಾಲೀಸ್ ಇದ್ದರು, ಎಲ್ಲ ಇದ್ದರು. ಬೆಂಗಾಲಿ ದುರ್ಗಾ ಪೂಜಾನಲ್ಲಿ ನವರಾತ್ರಿ ಇರ್ತಾರೆ, ಬೆಂಗಾಲೀಸ್ನಲ್ಲಿ ದುರ್ಗಾ ಪೂಜಾನಲ್ಲಿ ತುಂಬ ಬೆಂಗಾಲೀಸ್ ಡ್ಯಾನ್ಸ್ ಡ್ರಾಮಾ ಮಾಡ್ತಾಯಿದ್ವಿ. ಯಾಕೆಂದರೆ ಆವಾಗ ನಮ್ಮ ಕಮಾಂಡಿಂಗ್ ಆಫೀಸರ್ ಬೆಂಗಾಲಿ ಅವರಾಗಿದ್ದರು, ವಿಂಗ್ ಕಮಾಂಡರ್ ಬಾಸು. ಹಾಂ, ಸೊ ಅವ್ರಿಗೆ ಈ ಬೆಂಗಾಲೀಸ್ನಲ್ಲಿ ತುಂಬ ಕಲ್ಚರಲ್ ತುಂಬ ಆ್ಯಕ್ಟಿವ್, ರವೀಂದ್ರ ಸಂಗೀತ ತುಂಬ ಇರುತ್ತೆ ವೀರೇಶ್ ಅವರೇ. ಅದಕ್ಕೆ ನಾನು ಚಂಡಾಲಿಕಾ ಮಾಡಿದ್ದೀನಿ, ನಾನೇ ಹೀರೋಯಿನ್ ಆಗಿದ್ದೆ, ಚಂಡಾಲಿಕಾ ನಾನೇ ಆಗಿದ್ದೆ, ಚಿತ್ರಾಂಗದ ಅದೆಲ್ಲ ಮಾಡಿದ್ದೀನಿ. ಅದಾದಮೇಲೆ ಟೆಂತ್ ಬರೋವಾಗ ಕಾಲೇಜ್ ಹೋಗಬೇಕಲ್ಲ, ಆವಾಗ ಬ್ಯಾಂಗ್ಳೂರು ನಮ್ಗೆ ತುಂಬ ಇಷ್ಟ ಆಯಿತು. ಎಲ್ಲ ಕಡೆ ಹೋಗಿದ್ದೀವಿ, ಆಗ್ರಾ, ಡೆಲ್ಲಿ, ಬಾಂಬೆ ಎಲ್ಲ. ಇಲ್ಲಿ ಬಂದ ಮೇಲೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಎಂಥ ಇತ್ತು ನಮ್ಮ ಬ್ಯಾಂಗ್ಳೂರು, ಕಾಮಾಗಿತ್ತು, ಕ್ಲೈಮೇಟ್ ಹೆಂಗಿತ್ತು, ತುಂಬ ಚೆನ್ನಾಗಿತ್ತು ಆ ಟೈಮ್ನಲ್ಲಿ, ಸಿಕ್ ಲೇಟ್ ಸಿಕ್ಸ್ಟೀಸು ಅರ್ಲಿ ಸೆವೆಂಟೀಸು. ನಮಗೆ ಸರಿ ಇಲ್ಲೇ ಇರೋಣ ಅಂತ ಹೇಳಿ ನಾವು ಇಲ್ಲೇ ಇಲ್ಲೇ ಇದ್ದು, ಇಲ್ಲೇ ನಮ್ಮ ತಂದೆಯವರು ರಿಟೈರ್ ಆದರು ಆಯಿತಾ. ಬ್ಯಾಂಗ್ಳೂರ್ನೆಲ್ಲ ರಿಟೈರ್ ಆಯಿತು. ಕೇರಳ ಹೋಗಬೇಕಾ ಇಲ್ಲೇ ಇರಬೇಕಾ ಅಂತ ಹೇಳಿ ಸರಿ ಇಲ್ಲೇ ಇರೋಣ ಅಂತ ಹೇಳಿ ನಮ್ಮ ಅಣ್ಣ ಸೆಂಟ್ರಲ್ ಕಾಲೇಜ್ನಲ್ಲಿ ಎಮ್ ಬಿ ಎಸ್ ಸಿ ಏನೋ ಮಾಡ್ತಾಯಿದ್ರು. ನಾನು ನನಗೆ ಕಾಲೇಜ್ಗೆ ಅಪ್ಲೈ ಮಾಡಿದ್ರು, ಮೌಂಟ್ ಕಾರ್ಮೆಲ್ಸ್ ಮೌಂಟ್ ಕಾರ್ಮೆಲ್ಸ್ ಇತ್ತು ಆವಾಗ. ಆಮೇಲೆ ನನಗೆ ಏರ್ ಹೋಸ್ಟೆಸ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಅದು ಎರಡು ಬಾಕಿ ಏನೂ ಗೊತ್ತಿಲ್ಲ ನನಗೆ. ಆದರೆ ಸ್ಕೂಲ್ನಲ್ಲಿರುವಾಗ ಇದೊಂದು ಹೇಳ್ತೀನಿ, ಸ್ಕೂಲ್ನಲ್ಲಿರುವಾಗ ನಮ್ಮ ತನ್ ನಮ್ಮ ಡ್ಯಾನ್ಸ್ ಮಾಸ್ಟರ್ ಹೇಳಿದ್ರು, ನನಗೆ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಡ್ಯಾನ್ಸ್ನಲ್ಲಿ ಎಲ್ಲ ಹೇಳ್ಕೊಡ್ತಾರಲ್ವ. ಅವ್ರು ಹೇಳಿದ್ರು, ನಿನಗೆ you want to act in movies ಅಂತ ಕೇಳಿದ್ರು. ಮೂವೀಸ್ ನಮ್ಮ ಪಿಕ್ಚರ್ಸ್ ಎಲ್ಲ ನೋಡ್ತೀವಿ ಅಲ್ವಾ, ಅದೊಂಥರ ಲೋಕ ಬೇರೆನೇ ಇತ್ತು. ಎಲ್ಲಿಂದ ಬರ್ತಾರೆ ಅವರು, ಆಕಾಶದಿಂದ ಬರ್ತಾರಾ, ಇಲ್ಲಿಂದ ಬರ್ತಾರಾ, ನಮ್ಗೆ ಏನೇನೋ ಗೊತ್ತಿಲ್ಲ ಆವಾಗ. ಅದು ತುಂಬ ಗ್ಲಾಮರಸ್ಸು, ತುಂಬ ಚೆನ್ನಾಗಿತ್ತು. ಹಾಂ ಎಸ್ ಎಸ್ ಅಂತ ಹೇಳಿದೆ ನಾನು. ನಮ್ಮ ತಂದೆಯವರು ಏನೂ ಅಡ್ಡ ಬಂದಿಲ್ಲ.
ಯಾವಾಗ ಅದು ನಿಮ್ಮ ಸ್ಕೂಲಲ್ಲಿದ್ದಾಗ ಕಾಲೇಜ್?
ಅದು ಸ್ಕೂ ಅದು ನಾನು ಅಮರ ಭಾರತಿ ಅಂತ ಒಂದು ಪಿಕ್ಚರ್ ಬಂತು ಗೊತ್ತಾ ನಿಮಗೆ, ಅಮರ ಭಾರತಿ, ಅದು ಆ ಪಿಕ್ಚರ್ ಬಗ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಅವಾಗ ಸ್ಕೂಲಲ್ಲಿದ್ದೋ ಕಾಲೇಜ್?
ಸ್ಕೂಲು ನಾನು ಕಾಲೇಜಿಗೆ ಹೋಗಲಿಲ್ಲ, ನಾನು ಹೇಳ್ತೀನಿ. ಕಾಲೇಜ್ ಹೋಗಿದ್ದು ಅಂದರೆ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಹೋಗಿದ್ದೆ ಅಷ್ಟೇ, ನಾನು ಕಾಲೇಜ್ ಹೋಗಲಿಲ್ಲ. ಆವಾಗ ಬರ್ತೀರಾ ಅಂತ ಹೇಳಿದ್ರು. ಹಾಂ ಅಂತ ಹೇಳಿ. ಆವಾಗ ನಮಗೆ ಫಿಸಿಕ್ಸ್ ಏನೋ ಎಕ್ಸಾಮ್ ಇತ್ತು ನೆಕ್ಸ್ಟ್ ಡೇ. ಆದರೂ ಫಿಕ್ಸ್ ಬುಕ್ ಬುಕ್ಸ್ ಎಲ್ಲ ಓದ್ ತಗೊಂಡೋಗಿ ಬ I will take you ಅಂತ ಹೇಳಿ ಒಂದು ಸೀರೆ ತಗೊಂಡು ಬನ್ನಿ ಅಂತ ಹೇಳಿ ಒಂದು ಸೀರೆ ಸೀರೆ ಎಲ್ಲ ಹಾಕಲೇ ಇಲ್ಲ ಅಷ್ಟರಲ್ಲೇ ಒಂದು ಸೀರೆ ತಗೊಂಡು ನಮ್ಮ ತಂದೆಯವ್ರ ಜೊತೆ ಬಂದರು.
ಮಾಸ್ಟ್ರು ಬಂದರು. ಬ್ರಾಡ್ವೇ ಹಾಸ್ಪಿಟ್ ಬ್ರಾಡ್ವೇ ಹೋಟೆಲ್ ಇದೆಯಲ್ಲ ನಮ್ಮ ಮೆಜೆಸ್ಟಿಕ್ನಲ್ಲಿ, ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿ ಅಲ್ಲಿ ನನಗೆ ನೆನಪಿದೆ, ಸುದರ್ಶನ್ ಕೂತಿದ್ರು. ಆವಾಗ ನನಗೆ ಸುದರ್ಶನ್ ಯಾರು ಅಂತ ಗೊತ್ತಿಲ್ಲ. ಇವಾಗ ಆಮೇಲೆ ನನಗೆ ಎಲ್ಲ ಪರಿಚಯ ಆಯ್ತಲ್ಲ, ಆಮೇಲೆ ಅವ್ರಿಗೂ ಹೇಳಿದೆ ಸುದರ್ಶನ್ ಇದ್ರು, ಮತ್ತೆ ಯಾರಿದ್ರು ಗೊತ್ತಿಲ್ಲ, ಒಂದು ಲೇಡಿ ಇದ್ರು. ಆಮೇಲೆ ನನಗೆ ಯಾರೋ ಮೇಕ್ ಯಾರು ಮೇಕಪ್ ಮಾಡಿದ್ರೋ ಗೊತ್ತಿಲ್ಲ, ಮೇಕಪ್ ಏನೋ ಮಾಡಿ ಸೀರೆ ಹಾಕೋಕ್ಕೂ ಗೊತ್ತಿಲ್ಲ. ಒಂದು ಲೇ ಒಂದು ಹುಡ ಲೇಡಿ ಬಂದು ನನಗೆ ಅದೆಲ್ಲ ಹಾಕಿದ್ರು. ಆದರೂ ಈ ಇದು ಹೀಗೆ ಇಷ್ಟು ಕೆಳಗೆ ಬರ್ತಾಯಿತ್ತು, ಹಾಗೆ ಹೋಗ್ತಾ ಇದ್ದೆ. ಅಂದೆ ಆಮೇಲೆ ತಗೊಂಡು ಹೋಗಿ ಎಲ್ಲೋ ನಮ್ಮನ್ನು ಕಾರ್ನಲ್ಲಿ ಎಲ್ಲೋ ಕರ್ಕೊಂಡು ಹೋಗಿ ನನ್ನ ತಾ ತಂದೆ ನಾನು ಔಟ್ಡೋರ್ ಇತ್ತು ಔಟ್ಡೋರ್ ಇತ್ತು. ಬೆಳಗ್ಗೆ ಹೋಗಿದ್ದು ವೀರೇಶ್ ನಾವು. ಫಿಲಿಮ್ ಇಂಡಸ್ಟ್ರಿದು ಗೊತ್ತಲ್ವಾ, ಊಟ ತಿಂಡಿಗೆ ಏನು ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಟೀ ಬಂತು, ಆವಾಗಿಂದನೂ ಹಾಗೆ ಇದು ಸೆವೆಂಟಿ ಇರ್ಬೋದು ನನಗೆ, ನೈನ್ಟೀನ್ ಸೆವೆಂಟಿ ಏನೋ ವರ್ಷ. ಟೀಗೆ ಏನು ತೊಂದರೆ ಇಲ್ಲ, ಟೈಮ್ ಟೈಮ್ಗೆ ಬರ್ತಾಯಿತ್ತು. ಕೆ ಮಧ್ಯಾಹ್ನ ಆಯಿತು, ನಾವು ಸುಮ್ಮನೆ ಕೂತಿದ್ದು. ಬುಕ್ ತಗೊಂಡು ಹೋಗಿದ್ದೆ, ಬುಕ್ ಏನು ಹೋಗ್ತಾ ಓದ್ತಾ ಇಲ್ಲ, ಇದೆಲ್ಲ ನೋಡ್ತಾ ಇದ್ದೀನಿ ಏನೇನು ನಡೀತಾ ಇದೆ ಅಂತ. ಅಲ್ಲಿ ಒಬ್ಬೊಬ್ಬರು ಹಿಂಗೆ ದೊಡ್ಡ ದೊಡ್ಡ ರಿಫ್ಲೆಕ್ಟರ್ಸ್ ಅಂತ ಇವಾಗ ಗೊತ್ತಾಯಿತು. ಆವಾಗ ಏನೇನೋ ಗೊತ್ತಿಲ್ಲ, ಹಿಂಗೆ ಹಿಂಗೆ ತಗೊಂಡು ಹೋಗ್ತಾ ಇದ್ರು. ಇನ್ನೂ ಅವರ ಅವರ ರೂಪ ನನಗೆ ಇದೆ ಕಣ್ಮುಂದೆ, ಯಾರು ಅಂತಾನೆ ಗೊತ್ತಿಲ್ಲ ಎಷ್ಟು. ಹಾಂ, ಹಿಂಗೆ ಹೋಗೋರು ಹಿಂಗೆ ಬರೋರು. ಆಮೇಲೆ ಮಧ್ಯಾಹ್ನ ಊಟ ಆಯಿತು, ರಾ ಸಾಯಂಕಾಲ ತಿಂಡಿ ಆಯಿತು. ನೈಟ್ ನೀವು ನಂಬ್ತಿರೋ ಬಿಡ್ತಿರೋ ಹನ್ನೆರಡು ಗಂಟೆ ರಾತ್ರಿ ಆಯಿತು. ನಾವು ಏನು ಬಂದಿಲ್ಲ, ಶಾರ್ಟು ಬಂದಿಲ್ಲ, ಏನು ಬಂದಿಲ್ಲ, ಸುಮ್ಮನೆ ಕೂತಿದ್ವಿ. ಆದರೆ ಕರೆದ್ರು ಲಾಸ್ಟಿನಲ್ಲಿ ಡೈರೆಕ್ಟರ್ ಬಂದು ಕರೆದ್ರು. ದೊಡ್ಡ ಕ್ಯಾಮ್ರಾ, ಇಷ್ಟು ದೊಡ್ಡದಿತ್ತು ಅದು ಆವಾಗ, ಇಷ್ಟು ದೊಡ್ಡದು. ಆಮೇಲೆ ಏನೋ ಒಂದು ಬ್ಲ್ಯಾಕ್ ಇದು ಥರ ಇತ್ತು. ನಾನು ಕೂತಿದ್ದೆ. ಅವ್ರು ನಮಗೆ ನನಗೆ ಹೇಳಿದ್ರು, ಕೈನಲ್ಲಿ ಒಂದು ಇದು ಇದು ಕೊಟ್ಟರು, ಚಾಕು ಚಾಕು ನನಗೆ ಕೈನಲ್ಲಿ ಕೊಟ್ಟರು. ಏನೂ ಹೇಳಲಿಲ್ಲ, ನಾನು ಕೂತಿದ್ದೆ ಹೀಗೆ. ಆಮೇಲೆ ಅವರು ಹೇಳಿದ್ರು, ನಾವು ಆ್ಯಕ್ಷನ್ ಅಂತ ಹೇಳ್ತೀವಿ ಹೇಳಿದ್ರು ಅವರು. ಅದೆಲ್ಲ ಯಾರು ಡೈರೆಕ್ಟ್ರ್ ಅಂತನೂ ಗೊತ್ತಿಲ್ಲ. ಅಮರ ಭಾರತಿ ಪಿಕ್ಚರ್ ನಾನು ನೋಡಿದೆ ಯೂಟ್ಯೂಬ್ನಲ್ಲಿ, ಅಲ್ಲಿ ಎಲ್ಲೂ ಸಿಕ್ಕಿಲ್ಲ ಸೀನು, ಇದೆಯೋ ಇಲ್ವೋ ಅಂತಾನೂ ಗೊತ್ತಿಲ್ಲ. ಹೀಗೆ ತಗೊಂಡು ನಾನು ಆ ಚಾಕು ನನ್ಗೆ ಕೊಟ್ಟರು. ಹೀಗೆ ವೀರೇಶ್ ಹಿಂಗೆ ಚಾಕು ಆ್ಯಕ್ಷನ್ ಅಂತ ಹೇಳ್ತೀವಿ, ನೀವು ಆ್ಯಕ್ಷನ್ ಅಂದ ತಕ್ಷಣ ಹೇಳ್ಬೇಕು. ಒಂದು ಸ್ಪಾಟ್ ಕೊಟ್ಟರು ನನಗೆ, ಒಂದು ಸ್ಪಾಟ್ ಕೊಟ್ಟರು. ಅಲ್ಲಿ ನೋಡಿಬಿಟ್ಟು ಆ ಚಾಕು ತಗೊಂಡು ಚುಚ್ಚಬೇಕು ಅಷ್ಟೆ, ಅದು ಅಷ್ಟೇ. ನನಗೆ ಅದೆಲ್ಲ ಗೊತ್ತಿತ್ತು, ನನಗೇನು ಪ್ರಾಬ್ಲಮ್ ಇರಲಿಲ್ಲ. ಅದೆಲ್ಲ ನಾವು ಡ್ಯಾನ್ಸ್ನಲ್ಲೆಲ್ಲ ಮಾಡಿದ್ವಿ, ಭಯ ಇದು ಸಂತೋಷ ಇದೆಲ್ಲ ಮಾಡಿದ್ವಿ. ಸೊ ಆ್ಯಕ್ಷನ್ ಅದು ಮಾತ್ರ ಗೊತ್ತಿಲ್ಲ. ಆ್ಯಕ್ಷನ್ ತಕ್ಷಣ ಎದ್ದೆ, ಅಲ್ಲಿ ನೋಡಿದೆ, ಹಾಗೆ ಚುಚ್ಚಿದೆ ನಾನು. ಚುಚ್ಚಿಬಿಟ್ಟು ಅಲ್ಲೇ ಕಟ್ ಅಂತ ಹೇಳ್ತಾರೆ. ಒಂದು ಹತ್ತು ಹನ್ನೆರಡು ಸಲ ಮಾಡಿದ್ದೆ. ಮತ್ತೆ ಮತ್ತೆ ಮಾಡಿಸಿದ್ರು, ಮತ್ತೆ ಮತ್ತೆ ಮಾಡಿದೆ. ನನ್ಗೆ ಗೊತ್ತಿರಲಿಲ್ಲ, ಅವ್ರು ಹೇಳೋ ಥರ ನಾನು ಮಾಡಿದೆ. ಮಾಡಿಬಿಟ್ಟು ಅಷ್ಟೇ ಆಗಿದ್ದು ಅವತ್ತು. ಆ ಅಷ್ಟೇ ನಂದು ತಗೊಂಡಿದ್ದು ಅವರು ಅವತ್ತು. ಆಮೇಲೆ ನಮ್ಮ ಮನೆಗೆ ಬಂದ್ವಿ. ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ. ಅದು ಅಮರ ಭಾರತಿ ಅಂತ ಚಿತ್ರ. ಅದು ನಾನು ಅದು ಯೂಟ್ಯೂಬ್ನಲ್ಲೆಲ್ಲ ನನಗೆ ಸಿಕ್ಕಲಿಲ್ಲ ಅದು, ಏನೂ ಇಲ್ಲ, ಅದು ಇದೆಯೋ ಇಲ್ವೋ ಅಂತ ಅನ್ನೋ ಸೀನು ಗೊತ್ತಿಲ್ಲ ನನಗೆ. ಅಷ್ಟೇ ಆಗಿದ್ದು.
ಹ್ಮ್ ಹ್ಮ್ ಯಾರ್ಯಾರಿದ್ರು? ಸುದರ್ಶನ್ ಇದ್ರ ಅದರಲ್ಲಿ?
ಸುದರ್ಶನ್ ಇದ್ರು, ಅಮರ ಭಾರತಿ. ಶೈಲಶ್ರೀನೂ ಇಲ್ಲ, ಶೈಲಶ್ರೀ ಇದ್ರ ಇದ್ರ ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹ್ಮ್.
ಸುದರ್ಶನ್ ಅಂತೂ ಇದ್ರು ಅಲ್ಲಿ ಬ್ರಾಡ್ವೇ ಇದರಲ್ಲಿ ಅಮರ ಭಾರತಿ. ಅದೇ ಫಸ್ಟ್ ಸೆವೆಂಟಿ ನೈನ್ಟೀನ್ ಸೆವೆಂಟಿ ಅದು ಆಗಿ ಶೂಟಿಂಗ್ ಆಗಿದ್ದು.